ಫ್ರಂಟ್ ಪಾರ್ಟ್ ಲೈನಿಂಗ್ ಮೆಟೀರಿಯಲ್ ನೀಟಾಗಿ ಮಾರ್ಕ್ ಮಾಡಿಕೊಂಡಿದ್ದೆ. Already cutting mark, stitching mark ಎಲ್ಲವೂ ಮಾರ್ಕ್ ಮಾಡಿರೋದ್ರಿಂದ ಮೇಯ್ನ್ ಮೆಟೀರಿಯಲ್ ಎಷ್ಟು ಬೇಕಾಗುತ್ತೆ ಅಂತ ಹೇಳಿ ಈ ರೀತಿ ಇಟ್ಕೊಂಡು ಅಂದಾಜು ಮಾಡ್ಕೋಬೇಕು. ಲೆಂತ್ ವೈಸಲ್ಲಿ ಆದಷ್ಟು ಕಟ್ ಮಾಡ್ಕೊಳ್ಬೇಕಾಗತ್ತೆ. ನಂತರ ಫ್ಯಾಬ್ರಿಕ್ ಕೆಲವೊಂದು ಜಾರೋದ್ರಿಂದ ಈ ರೀತಿ ಗುಂಡು ಪಿನ್ನುಗಳನ್ನು ಬಳಕೆ ಮಾಡಿಕೊಂಡು ನೀಟಾಗಿ ಸೆಟ್ ಮಾಡ್ಕೊಳ್ಳಿ. ನಂತರ ಒಂದೊಂದೇ ಭಾಗದ ಪೊಸಿಷನ್ಸ್ಗಳನ್ನು ಸ್ಟಿಚ್ ಮಾಡ್ಕೊಳ್ತಾ ಗುಂಡು ಪಿನ್ನುಗಳನ್ನು ರಿಮೂವ್ ಮಾಡ್ಕೊಳ್ಳಿ. ನಂತರ ಎರಡು ಗೆರೆಗಳಷ್ಟು ಅಥವಾ ಕಾಲು ಭಾಗದಷ್ಟು ಕಂಪ್ಲೀಟಾಗಿ ಸುತ್ತ ಸ್ಟಿಚ್ ಮಾಡ್ಕೊಳ್ಳಿ. ಹೊಸದಾಗಿ ಕಲಿಯುವಂಥವರು ಗುಂಡು ಪಿನ್ನುಗಳನ್ನು ಕಂಪ್ಲೀಟ್ ಸ್ಟಿಚ್ ಆಗುವವರೆಗೂ ರಿಮೂವ್ ಮಾಡೋದು ಬೇಡ. ಕಂಪ್ಲೀಟ್ ಒಂದು ಭಾಗದ ಫ್ರಂಟ್ ಪಾರ್ಟ್ ಸ್ಟಿಚ್ ಆದ ನಂತರ ಸುತ್ತ ಕಟ್ ಮಾಡ್ಕೊಳ್ತೀನಿ. ನೀವು ಅದೇ ರೀತಿ ಕಟ್ ಮಾಡಿ. ಕಂಪ್ಲೀಟ್ ಸ್ಟಿಚ್ ಆದ ನಂತರ ಎಕ್ಸ್ಟ್ರಾ ಇರುವಂತಹ ಮೇಯ್ನ್ ಮೆಟೀರಿಯಲ್ ಎಕ್ಸಾಕ್ಟ್ ಲೈನಿಂಗ್ ಅಳತೆ ಎಷ್ಟಿರುತ್ತೋ ಅಷ್ಟಕ್ಕೆ ಕಟ್ ಮಾಡ್ಕೊಳ್ಳಿ ಸುತ್ತ. ನೀವೇನಾದರೂ ಒಂದು ದಿನ ಬಿಟ್ಟು ಸ್ಟಿಚ್ ಮಾಡ್ತೀನಿ ಅಥವಾ ಎರಡು ದಿನ ಬಿಟ್ಟು ಸ್ಟಿಚ್ ಮಾಡ್ತೀನಿ ಅನ್ನುವಂಥವರು ಮೇಯ್ನ್ ಮೆಟೀರಿಯಲ್ ಲೈನಿಂಗ್ ಅಳತೆಗೆ ಇಮಿಡಿಯೇಟಾಗಿ ಕಟ್ ಮಾಡೋದು ಬೇಡ. ನೀವು ಯಾವಾಗ ಸ್ಟಿಚ್ ಮಾಡ್ತೀನಿ ಅಂತ ಅಂದ್ಕೊಳ್ತೀರಾ ಆವಾಗ ನೀವು ಕಟ್ ಮಾಡ್ಕೊಳ್ಬಹುದು. ನೀವೇನಾದರೂ ಕಟ್ ಮಾಡಿ ಎರಡು ದಿನ ಬಿಟ್ಟು ಸ್ಟಿಚ್ ಮಾಡ್ತೀನಿ ಅಂತ ಹೇಳಿದ್ರೆ ಕಂಪ್ಲೀಟಾಗಿ ಸುತ್ತ ಕಾಲು ಭಾಗದಷ್ಟು ಒಂದು ಗೆರೆಯಷ್ಟು ಬಟ್ಟೆ ಓಪನ್ ಆಗ್ತಾ ಬರುತ್ತೆ ಲೇಯರ್ಸ್ಗಳು. ಸೊ ಆದಷ್ಟು ಇಮಿಡಿಯೇಟ್ ಕಟ್ ಮಾಡಿ ಸ್ಟಿಚ್ ಮಾಡೋದಿದ್ದರೆ ಸುತ್ತ ಕಟ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ನೀವು ಮೇಯ್ನ್ ಮೆಟೀರಿಯಲ್ ಜೊತೆಯೇ ಈ ರೀತಿ ಸ್ಟಿಚ್ ಮಾಡಿಬಿಟ್ಟು ಎಕ್ಸ್ಟ್ರಾ ಒಂದು ಕಾಲು ಭಾಗ ಅರ್ಧ ಭಾಗದಷ್ಟು ಬಿಟ್ಟು ಕಟ್ ಮಾಡಿ ಇಟ್ಕೊಳ್ಬಹುದು.
ನಂತರ ನೆಕ್ ಪೀಸ್ ಕ್ಯಾನ್ವಾಸನ್ನು ಕಟ್ ಮಾಡ್ಕೊಳ್ಳೋಣ. ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು ಕಟ್ ಮಾಡ್ತಾ ಇದ್ದೀನಿ. ಕಟ್ ಮಾಡಿದ ನಂತರ exact neck shape main material ಏನಿದೆ ಅದಕ್ಕೆ ಸೆಟ್ ಮಾಡ್ಕೋಬೇಕು. ಹೇಗೆ ಸೆಟ್ ಮಾಡ್ಕೋಬೇಕು? ಸೀದಾ ಮೇಲೆ ಸೀದಾ ಲೈನಿಂಗ್ ಮೆಟೀರಿಯಲ್ ಹಾಗೂ ಮೇಯ್ನ್ ಮೆಟೀರಿಯಲ್ ಎಕ್ಸಾಕ್ಟ್ ಮ್ಯಾಚ್ ಆಗುವ ಹಾಗೆ ಇಟ್ಕೊಂಡಿದ್ದೀನಿ. ನಂತರ ಗುಂಡು ಪಿನ್ನುಗಳನ್ನು ಬಳಕೆ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಹೊಸದಾಗಿ ಸ್ವಲ್ಪ ಸ್ಟಿಚಿಂಗ್ ಪ್ರಾಕ್ಟೀಸ್ ಮಾಡ್ತಾ ಇರುವಂಥವರು, ಎಕ್ಸ್ಪೀರಿಯನ್ಸ್ ಇರುವವರು ಹಾಗೆ ಮಾಡ್ಕೊಳ್ಬಹುದು. ನಂತರ ಅರ್ಧ ಇಂಚು ಅಥವಾ ಕಾಲು ಭಾಗ ಅಥವಾ ನಾಲ್ಕು ಗೆರೆಗಳಷ್ಟು ನೀವು ಸ್ಟಿಚಿಂಗ್ ಮಾರ್ಜಿನ್ ಎಷ್ಟು ಬಿಟ್ಟಿರ್ತೀರೋ, ಎಲ್ಲಿಗೆ ಮಾರ್ಕ್ ಮಾಡ್ಕೊಂಡಿರ್ತೀರೋ ಅದರ ಮೇಲೆ ಸ್ಟಿಚ್ ಮಾಡ್ಕೊಳ್ತಾ ನಿಧಾನವಾಗಿ ಮೂವ್ ಮಾಡ್ಕೊಳ್ಳಿ. ಸ್ಟಿಚ್ ಮಾಡುವಾಗ ಯಾವುದೇ ಕಾರಣಕ್ಕೂ ಮೇಯ್ನ್ ಮೆಟೀರಿಯಲ್ನ ಎಳೆದು ಸ್ಟಿಚ್ ಮಾಡಬೇಡಿ, ವೇರಿಯೇಷನ್ ಆಗುತ್ತೆ. ಆದಷ್ಟು ಫ್ರೀಯಾಗಿ ಮೇಲ್ಭಾಗದ ನೆಕ್ ಪೀಸ್ ಆಗಿರ್ಬೋದು, ಮೇಯ್ನ್ ಮೆಟೀರಿಯಲ್ ಆಗಿರ್ಬೋದು, ನೀಟಾಗಿ ಸೆಟ್ ಆಗೋ ರೀತಿ ಫ್ರೀ ಕೊಟ್ಟು ಸ್ಟಿಚ್ ಮಾಡ್ಕೊಳ್ತಾ ಫಿನಿಷ್ ಮಾಡಿ.
ನಂತರ neck piece half inch finishing ಮಾಡ್ಕೊಳ್ಳೋದಕ್ಕೋಸ್ಕರ ಎಕ್ಸ್ಟ್ರಾ ಫ್ಯಾಬ್ರಿಕ್ ಬಿಟ್ಟಿರೋದನ್ನು ಪ್ರೆಸ್ ಮಾಡಿ ಅಥವಾ ಐರನ್ ಮಾಡಿ ಸುತ್ತ ಒಂದು ಗೆರೆಯಷ್ಟು ಸ್ಟಿಚ್ ಮಾಡ್ಕೊಳ್ಳಿ. ಈ ರೀತಿ ನಿಧಾನವಾಗಿ ಪ್ರೆಸ್ ಮಾಡ್ಕೊಳ್ತಾ ಒಂದು ಗೆರೆಯಷ್ಟು ಸ್ಟಿಚ್ ಮಾಡಿ. ತುಂಬ ರಿಂಕಲ್ಸ್ ಬರ್ತಾ ಇದೆ ಅಂತ ಹೇಳಿದ್ರೆ ನಾಚ್ ಮಾರ್ಕ್ ಹಾಕಿ ನಂತರ ಫ್ಯಾಬ್ರಿಕ್ನ ಪ್ರೆಸ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ, ರಿಂಕಲ್ಸ್ ಬರೋದಿಲ್ಲ. ನೋಡ್ತಾ ಇರಬಹುದು, ಇಲ್ಲಿ ನನಗೆ ಫೋಲ್ಡಿಂಗ್ ತೊಗೊಳಕ್ಕಾಗೋದಿಲ್ಲ, ನಾಚ್ ಮಾರ್ಕ್ ಮಾಡಿ ನಂತರ ಫ್ಯಾಬ್ರಿಕ್ನ ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಆವಾಗ ಸ್ಟಿಚ್ ಮಾಡೋದಕ್ಕೆ ಈಸಿ ಅನಿಸುತ್ತೆ. ಫ್ಯಾಬ್ರಿಕ್ ತುಂಬ ನೀಟಾಗಿ ಮೂವ್ ಆಗುತ್ತೆ. ಕಂಪ್ಲೀಟ್ ಸ್ಟಿಚ್ ಮಾಡಿದ ನಂತರ ನೋಡ್ತಾ ಇರ್ಬೋದು, ನಾನು ಟರ್ನ್ ಮಾಡೋದಕ್ಕೋದ್ರೆ ಕಷ್ಟ ಅನ್ನಿಸ್ತಾ ಇದೆ. ಸೊ ಅದಕ್ಕೋಸ್ಕರ ನೆಕ್ ಶೇಪ್ ಸ್ಟಿಚ್ ಲೈನ್ ಏನಿದೆ ಅಲ್ಲಿಂದ ಒಂದು ಗೆರೆಯಷ್ಟು ಸ್ಪೇಸ್ ಬಿಟ್ಟು ಈ ರೀತಿ ನಾಚ್ ಮಾರ್ಕ್ ಅಂತ ಕರಿತೀವಿ, ಈ ರೀತಿ ಮಾಡೋದನ್ನು ಈ ರೀತಿ ಕಂಪ್ಲೀಟಾಗಿ ಸುತ್ತ ನಾಚ್ ಮಾರ್ಕ್ ಮಾಡ್ಕೊಳ್ಳಿ. ಈಸಿಯಾಗಿ ಟರ್ನ್ ಆಗತ್ತೆ. ಯಾವಾಗಲೂ ಅಷ್ಟೇ ಕಂಪ್ಲೀಟ್ ಸ್ಟಿಚ್ ಲೈನ್ ಎಡ್ಜಸ್ಸಿಗೆ ಕಟ್ ಮಾಡಬಾರ್ದು, ಒಂದು ಗೆರೆಯಷ್ಟು ಅಥವಾ ಎರಡು ಗೆರೆಯಷ್ಟು ಬಯಾಸಲ್ಲಿ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಒಳಭಾಗದಿಂದ ಕಾಲು ಭಾಗದಷ್ಟು ಉಳಿಸ್ಕೊಳ್ತಾ ಇದ್ದೀನಿ. ಎಕ್ಸ್ಟ್ರಾ ಇರುವಂತಹ ಫ್ಯಾಬ್ರಿಕ್ನ ಟ್ರಿಮ್ ಮಾಡಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾಲ್ಕು ಗೆರೆಗಳಷ್ಟು ಸ್ಟಿಚಿಂಗ್ ಮಾರ್ಜಿನ್ ಉಳಿಸ್ಕೊಂಡಿರೋ ಅಂಥವ್ರು ನಾಲ್ಕು ಗೆರೆ ಬೇಕಾದರೆ ಇಟ್ಕೊಳ್ಬಹುದು. ನಾನಿಲ್ಲಿ ಇನ್ನೂ ಒಂದು ಸ್ಟಿಚ್ಚನ್ನು ಹಾಕಿ ಈ ನೆಕ್ ಪೀಸನ್ನು, ನೆಕ್ಕಿನ ಒಂದು ಶೇಪನ್ನು ಫಿನಿಶ್ ಮಾಡ್ಕೊಳ್ತೀನಿ ಕಟ್ ಮಾಡಿದ ನಂತರ.
ನೆಕ್ ಫಿನಿಶ್ ಮಾಡುವಾಗ ಸ್ಟಿಚಿಂಗ್ ಮಾರ್ಜಿನ್ ಅರ್ಧ ಇಂಚು ಬೇಡ, ಯಾಕೆಂದರೆ ನಮಗೆ ಒಳಭಾಗದಲ್ಲಿ ಫಿನಿಶಿಂಗ್ ತುಂಬ ನೀಟಾಗಿ ಕಾಣಬೇಕಾಗಿರೋದ್ರಿಂದ ನಾಲ್ಕು ಗೆರೆಗಳಷ್ಟು ಅಥವಾ ಕಾಲು ಭಾಗದಷ್ಟು ನೆಕ್ ಪೀಸ್ನಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಕೊಟ್ಟರೆ ಸಾಕಾಗತ್ತೆ.
ಯಾವುದೇ ನೆಕ್ ಶೇಪ್ಸ್ಗಳನ್ನು ಕಟ್ ಮಾಡಬೇಕಾದ್ರೂ ಕೂಡ ನಾವು ಬಯಾಸ್ನಲ್ಲಿ ನಾಚ್ ಮಾರ್ಕ್ಸ್ಗಳನ್ನು ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೆಕ್ ಶೇಪಿನಿಂದ ಒಂದು ಗೆರೆಯನ್ನು ಬಿಟ್ಟು ಕಟ್ ಮಾಡಬೇಕು, ಅದಕ್ಕಿಂತ ಹೆಚ್ಚಾಗಿ ಕಟ್ ಮಾಡಿದ್ರೆ ನೆಕ್ ಶೇಪ್ ಓಪನ್ ಆಗುತ್ತೆ, ನೆನ್ಪಿಟ್ಕೊಳ್ಳಿ.
ಸ್ಟಿಚ್ ಆದ ನಂತರ ಟರ್ನ್ ಮಾಡಿ ನೋಡಿ, ಈ ರೀತಿ ಈಸಿಯಾಗಿ ಟರ್ನ್ ಆಗುತ್ತೆ. ನಂತರ ನೀವು ಕಂಪ್ಲೀಟಾಗಿ ಎಲ್ಲಿ ಎಕ್ಸಾಕ್ಟ್ ಪಾಯಿಂಟ್ಸ್ಗಳು ಸ್ಟಿಚ್ ಮಾಡಿದಿರೋ ಅಲ್ಲಿ ನೀಟಾಗಿ ಐರನ್ ಮಾಡಿ ಪ್ರೆಸ್ ಮಾಡ್ಕೊಳ್ಳಿ. ಸೊ ನಾನು ಈ ಪೊಸಿಷನಲ್ಲಿ ಇವಾಗ ನೀಟಾಗಿ ಐರನ್ ಮಾಡಿ ಪ್ರೆಸ್ ಮಾಡ್ಕೊಳ್ತೀನಿ. ಸೊ ಆವಾಗ ತುಂಬ ನೀಟಾಗಿ ಫಿನಿಶಿಂಗ್ ಕಾಣುತ್ತೆ. ಎಕ್ಸಾಕ್ಟ್ ಫೋಲ್ಡಿಂಗ್ ಆಗೋ ರೀತಿ ಐರನ್ ಮಾಡ್ಕೊಳ್ತೀನಿ. ಮತ್ತೊಂದು ಭಾಗದ ಬಾಡಿ ಪಾರ್ಟ್ ಕೂಡ ಸೇಮ್ ಮೆಥಡ್ನಲ್ಲಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ಕಾಲು ಭಾಗದಷ್ಟು ಅಥವಾ ಎರಡು ಗೆರೆಗಳಷ್ಟು ಸುತ್ತ ಸ್ಟಿಚ್ ಮಾಡ್ಕೊಳ್ತೀನಿ. ನಂತರ ಕಂಪ್ಲೀಟಾಗಿ ಸುತ್ತ ಕಟ್ ಮಾಡ್ಕೊಳ್ತಾ ಇದ್ದೀನಿ ಸೇಮ್ ಮೆಥಡ್ನಲ್ಲಿ. ಮತ್ತೆ ಸೇಮ್ ಮೆಥಡಲ್ಲಿ ನೆಕ್ ಪೀಸನ್ನು ಮತ್ತೊಂದು ಭಾಗಕ್ಕೆ ಫಿನಿಶಿಂಗ್ ಮಾಡ್ಕೊಳ್ಳೋದಕ್ಕೋಸ್ಕರ ಕಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಡೈರೆಕ್ಟಾಗಿ ಮೊದಲೇ ಫಿನಿಶಿಂಗ್ ಮಾಡ್ಕೊಳ್ಳೋಂಥ ವಿಧಾನವನ್ನು ತೋರಿಸ್ತಾ ಇದ್ದೀನಿ. ಡೈರೆಕ್ಟಾಗಿ ನೀವು ನೆಕ್ ಪೀಸಿನ ಒಂದು ಎಡ್ಜಸ್ಗಳನ್ನು ಈ ರೀತಿ ಮೊದಲೇ ಸ್ಟಿಚ್ ಮಾಡಿಕೊಂಡು ಫಿನಿಶ್ ಮಾಡ್ಕೊಳ್ಬಹುದು. ಎಲ್ಲಿ ಮೂಮೆಂಟ್ ಆಗಲ್ಲ ಆ ಒಂದು ಪೊಸಿಷನಲ್ಲಿ ಬಯಾಸಲ್ಲಿ ಒಂದು ಗೆರೆಯಷ್ಟು ಸ್ಪೇಸ್ ಬಿಟ್ಟು ಕಟ್ ಮಾಡಿಕೊಂಡು ಈ ರೀತಿ ನಿಧಾನವಾಗಿ ಪ್ರೆಸ್ ಮಾಡಿಕೊಂಡು ಅಥವಾ ಐರನ್ ಮಾಡಿಕೊಂಡು ಮೊದಲೇ ಒಂದು ಗೆರೆಯಷ್ಟು ನಿಧಾನವಾಗಿ ಸ್ಟಿಚ್ ಮಾಡ್ಕೊಳ್ತಾ ಬನ್ನಿ. ಸೊ ನೆಕ್ ಪೀಸ್ ಮೊದಲೇ ಈ ರೀತಿ ಯಾವುದೇ ಒಂದು ಡಿಸೈನ್ಗಳಿಗೆ ನೀವು ಫಿನಿಶ್ ಮಾಡಿ ಇಟ್ಕೊಂಡ್ರೂ ಕೂಡ ಈಸಿ ಆಗುತ್ತೆ.
ಎಗೇನ್ ಮತ್ತೊಂದು ಭಾಗದ ನೆಕ್ ಪೀಸನ್ನು ಸೇಮ್ ಮೆಥಡ್ನಲ್ಲಿ ಸ್ಟಿಚ್ ಮಾಡ್ಕೊಳ್ತೀನಿ. ಎಲ್ಲೂ ಫ್ಯಾಬ್ರಿಕ್ ಆಗಿರಬಹುದು ಅಥವಾ ನೆಕ್ ಪೀಸ್ ಆಗಿರಬಹುದು, ಬಟ್ಟೆಯನ್ನು ಎಳೆದು ಸ್ಟಿಚ್ ಮಾಡಬಾರ್ದು. ಎಷ್ಟು ಅಳತೆಗೆ ಫ್ಯಾಬ್ರಿಕ್ ಕೂರ್ತಾ ಇದೆಯೋ ಅಷ್ಟು ತಳಭಾಗದಲ್ಲಿ ಫ್ರೀ ಕೊಟ್ಟು ಸ್ಟಿಚ್ ಮಾಡ್ಕೊಳ್ತಾ ಬರಬೇಕು. ಕಾಲು ಭಾಗದಷ್ಟು ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು ಎಕ್ಸ್ಟ್ರಾ ಇರುವಂತಹ ನೆಕ್ ಪೀಸಿನ ಫ್ಯಾಬ್ರಿಕ್ ಕಟ್ ಮಾಡಿಕೊಂಡು ಎಗೇನ್ ನೆಕ್ ಶೇಪ್ ಮೇಲೆ ಮತ್ತೊಂದು ಸ್ಟಿಚ್ ಮಾಡ್ಕೊಳ್ತೀನಿ. ನೆಕ್ ಶೇಪ್ಸ್ಗಳನ್ನು ಸ್ಟಿಚ್ ಮಾಡುವಾಗ ಅಥವಾ ಶೋಲ್ಡರ್ ಪೊಸಿಷನ್ಸ್ಗಳನ್ನು ಸ್ಟಿಚ್ ಮಾಡುವಾಗ ಸ್ಟಿಚ್ಚಿನ ಒಂದು ಲೆಂತ್ ಯಾವಾಗಲೂ ಅಷ್ಟೇ ಚಿಕ್ಕದಾಗಿರಲಿ. ಸ್ಟಿಚ್ ಲೆಂತ್ ಆದಷ್ಟು ಚಿಕ್ಕದಾಗಿ ಇಟ್ಕೊಳ್ಳೋದ್ರಿಂದ ಟರ್ನಿಂಗ್ ಸ್ಟಿಚ್ ಮಾಡಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ.
ನೋಡ್ತಾ ಇರಬಹುದು, ಎಗೈನ್ ಮತ್ತೆ ರಿಪೀಟ್ ಆಗ್ತಾ ಇದೆ. ಒಂದು ಗೆರೆಯಷ್ಟು ನೆಕ್ ಸ್ಪೇಸನ್ನು ಕೊಟ್ಟು ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬಯಾಸಲ್ಲಿ ನಾಚ್ ಮಾರ್ಕ್ಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಅಬ್ಸರ್ವ್ ಮಾಡಿ ನೀಟಾಗಿ. ಡೈರೆಕ್ಟ್ ನೀವು ನೆಕ್ ಶೇಪ್ ಇರೋ ಹತ್ರ ಕಟ್ ಮಾಡಿಬಿಟ್ರೆ ನೆಕ್ ಶೇಪು ಓಪನ್ ಆಗಿಬಿಡತ್ತೆ.
ಎರಡು ಸ್ಟಿಚ್ಗಳನ್ನು ಹಾಕಿ ನೆಕ್ ಶೇಪನ್ನು ಫಿನಿಶ್ ಮಾಡಿಕೊಳ್ಬೇಕು. ಸೊ ಎರಡನೇ ಸ್ಟಿಚ್ಚನ್ನು ಕಂಪ್ಲೀಟಾಗಿ ಸ್ಟಿಚ್ ಮಾಡ್ಕೊಳ್ತೀನಿ. ಒಂದು ಸ್ಟಿಚ್ ಹಾಕಿ ಮೊದಲು ಚೆಕ್ ಮಾಡ್ಕೊಳ್ಳಿ. ನೀವೇನಾದರೂ ಮಿಸ್ಟೇಕ್ ಮಾಡಿದರೆ ಆವಾಗ ನಮಗೆ ಈಸಿಯಾಗಿ ರಿಮೂವ್ ಮಾಡೋದಕ್ಕೆ ಗೊತ್ತಾಗುತ್ತೆ. ಎರಡೂ ಸ್ಟಿಚ್ ಹಾಕಿ ನಂತರ ನೀವು ಚೆಕ್ ಮಾಡೋದಕ್ಕೆ ಹೋದರೆ ಮಿಸ್ಟೇಕ್ ಆದರೆ ಮತ್ತೆ ನಾವು ಸ್ಟಿಚ್ ರಿಮೂವ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಸ್ಟಿಚ್ ಆದ ನಂತರ ನೆಕ್ ಪೀಸ್ ಐರನ್ ಮಾಡಿಕೊಂಡು ನೀಟಾಗಿ ಪ್ರೆಸ್ ಮಾಡಿಕೊಂಡು ಟರ್ನ್ ಮಾಡ್ಕೊಳ್ಳಿ. ನಂತರ ಡಾಟ್ ಪಾಯಿಂಟ್ಸ್ಗಳನ್ನು ಸ್ಟಿಚ್ ಮಾಡ್ಕೊಳ್ಳೋಣ. ಡಾಟ್ ಸ್ಟಿಚ್ ಮಾಡುವಾಗ ನಮ್ಮ ಒಂದು ಡಾಟಿನ ಉದ್ದ ಎಷ್ಟಿರುತ್ತೋ ಆ ಉದ್ದದಿಂದ ಅರ್ಧ ಭಾಗದಷ್ಟು ತಳಭಾಗಕ್ಕೆ ಬಂದು ಅಲ್ಲಿಂದ ಶೇಪ್ ಕೊಟ್ಟು ಡಾಟಿನ ಒಂದು ಪಾಯಿಂಟ್ಸ್ಗಳನ್ನು ಸ್ಟಿಚ್ ಮಾಡಿ. ಆವಾಗ ಶಾರ್ಪ್ನೆಸ್ ಅನ್ನೋದು ಮರ್ಜ್ ಆಗತ್ತೆ. ಸೊ ನಾನು ಯಾವ ವಿಧಾನದಲ್ಲಿ ಡಾಟನ್ನು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನೋ ನೀವು ಅದೇ ವಿಧಾನದಲ್ಲಿ ಡಾಟನ್ನು ಸ್ಟಿಚ್ ಮಾಡ್ಕೊಳ್ಳಿ. ಡಾಟ್ ಪಾಯಿಂಟ್ಸ್ ನೀಟಾಗಿ ಟರ್ನ್ ಆಗೋದಕ್ಕೋಸ್ಕರ ಮೊದಲು ಸೆಂಟರ್ ಡಾಟಿನ ಒಂದು ಲೆಂತನ್ನು ಸ್ಟಿಚ್ ಮಾಡ್ಕೊಳ್ಳಿ. ಆವಾಗ ಫೋಲ್ಡ್ ಮಾಡೋದಕ್ಕೆ ಈಸಿ ಆಗುತ್ತೆ ನಮಗೆ. ಡಾಟ್ ಸ್ಟಿಚ್ ಮಾಡುವಾಗ ಪ್ರತಿಯೊಬ್ಬರೂ ಮಾಡುವ ಮಿಸ್ಟೇಕ್ ಏನಂತ ಹೇಳಿದ್ರೆ, ಡೈರೆಕ್ಟಾಗಿ ಟ್ರೈಆ್ಯಂಗಲ್ ಶೇಪಲ್ಲಿ ಸ್ಟಿಚ್ ಮಾಡ್ಕೊಳ್ತೀವಿ. ಅದು ಬಹಳ ತಪ್ಪು ವಿಧಾನ. ಸ್ಟಿಚ್ ಮಾಡುವಾಗ ತಳಭಾಗದಿಂದ ನಿಧಾನವಾಗಿ ಸ್ಟಿಚ್ ಮಾಡ್ಕೊಳ್ಳಿ. ಡಾಟಿನ ಒಂದು ಉದ್ದದ ಡಾಟ್ ಪಾಯಿಂಟ್ ಏನು ಮಾರ್ಕ್ ಮಾಡಿರ್ತೀವೋ ಆ ಉದ್ದದಿಂದ ತಳಭಾಗಕ್ಕೆ ಅರ್ಧ ಇಂಚು ಅಥವಾ ಒಂದು ಇಂಚಷ್ಟು ಮಾರ್ಕ್ ಮಾಡಿ ಆ ಒಂದು ಪೊಸಿಷನ್ನ ಜಸ್ಟ್ ಒಂದು ಗೆರೆಯಷ್ಟು ಸ್ಟಿಚ್ ಮಾಡಿ ಶಾರ್ಪ್ನೆಸ್ನ ಮರ್ಜ್ ಮಾಡಬೇಕು. ನೋಡ್ತಾ ಇರಬಹುದು ನಾನಿಲ್ಲಿ ಯಾವ ರೀತಿ ಸ್ಟಿಚ್ ಮಾಡಿಕೊಂಡೆ ಅಂತ ಹೇಳಿ. ತುದಿಗೆ ಬರ್ತಾ ಬರ್ತಾ ಜಸ್ಟ್ ಒಂದು ಗೆರೆಯಷ್ಟು ಒಂದು ಇಂಚಿಂದ ಮೇಲಕ್ಕೆ ಸ್ಟಿಚ್ ಮಾಡಬೇಕು. ಸೊ ಆವಾಗ ನಮಗೆ ಶಾರ್ಪ್ ಅನ್ನೋದು ಇರೋದಿಲ್ಲ, ತುದಿಗಳು ಬಹಳಷ್ಟು ನೀಟಾಗಿ ಕಾಣತ್ತೆ, ಎದ್ದು ಕಾಣೋದಿಲ್ಲ, ಮರ್ಜಾಗಿಬಿಡತ್ತೆ ಡಾಟಿನ ಒಂದು ಶೇಪ್.
ಎಲ್ಲ ಡಾಟ್ಸ್ಗಳನ್ನು ಇದೇ ವಿಧಾನದಲ್ಲಿ ಸ್ಟಿಚ್ ಮಾಡ್ಕೊಳ್ತೀನಿ. ಸೆಂಟರ್ ಡಾಟನ್ನು ಮಾತ್ರ ಒಂದು ಇಂಚು ಡೌನಿಂದ ನೀವು ಮರ್ಜ್ ಮಾಡ್ಬೋದು. ಬೇರೆ ಡಾಟ್ಗಳನ್ನು ಜಸ್ಟ್ ಅರ್ಧ ಇಂಚಿಂದ ಮರ್ಜ್ ಮಾಡಿದ್ರೆ ಸಾಕು. ಸೊ ಶಾರ್ಪ್ನೆಸ್ ಅನ್ನೋದು ಎಲ್ಲ ಕಡೆ ಮರ್ಜ್ ಆಗತ್ತೆ. ಎಲ್ಲ ಡಾಟ್ಸ್ಗಳನ್ನು ಸ್ಟಿಚ್ ಮಾಡಿದ ನಂತರ ಏನಾದರೂ ಈ ರೀತಿ ಥ್ರೆಡ್ ಎಕ್ಸ್ಟ್ರಾ ಕಾಣಿಸ್ತಾ ಇದ್ದರೆ ಅದನ್ನು ಕಟ್ ಮಾಡಿಕೊಂಡು ನೀಟಾಗಿ ಐರನ್ ಮಾಡಿ ಮುಂಭಾಗದಿಂದ ಹಿಂಭಾಗದಿಂದ ಪ್ರೆಸ್ ಮಾಡ್ಕೊಳ್ಳಿ.
ಮತ್ತೊಂದು ಭಾಗದ ಡಾಟ್ ಪಾಯಿಂಟ್ಸ್ಗಳನ್ನು ಕೂಡ ಸ್ಟಿಚ್ ಮಾಡ್ಕೊಳ್ಳೋಣ. ಸೇಮ್ ಮೆಥಡ್ನಲ್ಲಿ ಒಂದು ಇಂಚ್ ಡೌನಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ನಂತರ ಹಾಫ್ ಇಂಚ್ ಅಥವಾ ತ್ರೀ ಫೋರ್ತ್ ಇಂಚಷ್ಟು ಡೌನಿಗೆ ಬಂದು ಈ ರೀತಿ ಶೇಪನ್ನು ಮಾರ್ಕ್ ಮಾಡ್ಕೊಳ್ತೀನಿ. ಬೇರೆ ಡಾಟ್ಸಿನ ಒಂದು ಶೇಪನ್ನು ಮರ್ಜ್ ಮಾಡೋದಕ್ಕೋಸ್ಕರ ಹಾಫ್ ಇಂಚ್ ಮಾರ್ಕ್ ಮಾಡಿದ್ರೆ ಸಾಕು. ಸೆಂಟರ್ ಡಾಟನ್ನು ಮರ್ಜ್ ಮಾಡೋದಕ್ಕೋಸ್ಕರ ಮಿನಿಮಮ್ ಒನ್ ಇಂಚ್ ಡೌನಿಗೆ ಬಂದು ತ್ರೀ ಫೋರ್ತ್ ಇಂಚಷ್ಟು ಅಥವಾ ಹಾಫ್ ಇಂಚಷ್ಟು ನೀವು ಶೇಪನ್ನು ಮಾರ್ಕ್ ಮಾಡಿ ಆ ಶೇಪಿಗೆ ಈ ರೀತಿ ಎಕ್ಸಾಕ್ಟ್ ಪಾಯಿಂಟ್ಸ್ಗಳನ್ನು ಶೇಪ್ ಕೊಟ್ಟು ನಂತರ ಸ್ಟಿಚ್ ಮಾಡ್ಕೊಳ್ಳಿ. ಸೊ ನಿಮಗೆ ಬಸ್ಟ್ ಪಾಯಿಂಟ್ ಕೂಡ ನೀಟಾಗಿ ಕೂರತ್ತೆ. ಸೇಮ್ ಮೆಥಡ್ನಲ್ಲಿ ಮತ್ತೆ ಸ್ಟಿಚ್ ಮಾಡ್ಕೊಳ್ತೀನಿ. ಕಂಪ್ಲೀಟ್ ಎಲ್ಲ ಡಾಟ್ಸ್ಗಳನ್ನು ಸೇಮ್ ವಿಧಾನದಲ್ಲಿ ಫಿನಿಶ್ ಮಾಡ್ಕೊಳ್ತೀನಿ ಸ್ಟಿಚ್ ಮಾಡಿಕೊಂಡು.
ಬಸ್ಟ್ ಹ್ಯಾಮ್ ಸಹಾಯದಿಂದ ಎಲ್ಲ ಡಾಟ್ ಪಾಯಿಂಟ್ಸ್ಗಳನ್ನು ನೀಟಾಗಿ ಐರನ್ ಮಾಡಿ ಪ್ರೆಸ್ ಮಾಡ್ಕೊಳ್ತೀನಿ. ಯಾವ ಭಾಗಕ್ಕೆ ಬರಬೇಕು, ಯಾವ ಸೈಡಿಗೆ ಡಾಟ್ ಫೋಲ್ಡ್ ಆಗಬೇಕು ಆ ಕಡೆಗೆ ಮರ್ಜಾಗೋ ರೀತಿ ಬಸ್ಟ್ ಹ್ಯಾಮನ್ನು ಈ ರೀತಿ ಡಾಟ್ ಪಾಯಿಂಟ್ಸ್ಗಳಿಗೆ ನೀಟಾಗಿ ಸೆಟ್ ಮಾಡಿಕೊಂಡು ಐರನ್ ಮಾಡೋದ್ರಿಂದ ಸ್ವಲ್ಪನೂ ರಿಂಕಲ್ಸ್ ಅನ್ನೋದು ಬರೋದಿಲ್ಲ. ಸೊ ಈ ರೀತಿ ನೀಟಾಗಿ ಪ್ರೆಸ್ ಮಾಡಿಕೊಂಡು ಐರನ್ ಮಾಡಿ ಫಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ.